ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. ತಮಗೆಲ್ಲರಿಗೂ sankranthi ಹಬ್ಬದ ಶುಭಾಶಯಗಳು. sankranthi ಪರಿವರ್ತನೆಯ ಪರ್ವಕಾಲ. ನಿಸರ್ಗದಲ್ಲಿ, ಪ್ರಕೃತಿಯಲ್ಲಿ ಪ್ರತಿನಿತ್ಯವೂ ಪರಿವರ್ತನೆ ಅನ್ನೋದು, ಬದಲಾವಣೆ ಅನ್ನೋದು ನಿರಂತರವಾಗಿ ನಡೀತಾ ಇರುತ್ತೆ. ಇದು ಆಗ್ತಾನೇ ಇರುತ್ತೆ. ನಮ್ಮೆಲ್ಲರ ಬದುಕಿನಲ್ಲಿಯೂ ಕೂಡ ಬದಲಾವಣೆ ಅನ್ನೋದು ನಿರಂತರವಾದದ್ದು. ಹೌದು, ದೈಹಿಕವಾದಂತಹ ಬದಲಾವಣೆ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಎಳೆ ವಯಸ್ಸಿನವರು ಹರೆಯಕ್ಕೂ, ಹರೆಯದಿಂದ ಯೌವನಕ್ಕೂ, ಯೌವನದಿಂದ ನಡುವಯಸ್ಸಿಗೂ, ನಡುವಯಸ್ಸಿನ ನಂತರ ವೃದ್ಧಾಪ್ಯಕ್ಕೂ ಹೀಗೆಯೇ ಕಾಲಿಡ್ತಾ ಬರೋ ಹಾಗೆ ಕಪ್ಪು ಕೂದಲು ಬೆಳ್ಳಗಾಗತ್ತೆ, ಮುಖದಲ್ಲಿ ನೀರಿಗೆ ಬರುತ್ತೆ, ಹಲ್ಲುಗಳು ಉದುರುತ್ತೆ. ದೈಹಿಕವಾದಂತಹ ಬದಲಾವಣೆಗಳನ್ನು ನಾವೇ ನೋಡ್ತಾ ಇರ್ತೀವಿ. ದೈಹಿಕವಾದ ಬದಲಾವಣೆಗೆ ಯಾವುದೇ ಎಫರ್ಟ್ ಹಾಕಬೇಕಾಗಿಲ್ಲ, ಯಾವ ಪ್ರಯತ್ನವನ್ನೂ ಮಾಡಬೇಕಾಗಿಲ್ಲ, ತನ್ನಿಂದ ತಾನೇ ತನ್ನಿಂದ ತಾನೇ ಆಗ್ತಾ ಇರುತ್ತೆ. ದೈಹಿಕವಾದ ಬದಲಾವಣೆ ಏನೋ ಸಹಜವಾದದ್ದು, ಆದರೆ ಬದುಕಿನಲ್ಲಿ ನಿಜವಾದ ಬದಲಾವಣೆ ಆಗಬೇಕಾದದ್ದು ಮನಸ್ಸಿನ ಮೂಲಕ. ಮನಸ್ಸು ಬದಲಾವಣೆಯನ್ನು ಹೊಂದಬೇಕು, ಮನಸ್ಸು ಪರಿವರ್ತನೆಯನ್ನು ಹೊಂದಬೇಕು. ಆಗ ಮಾತ್ರವೇ ಜೀವನವೂ ಬದಲಾಗುತ್ತೆ, ನಮ್ಮ ಬದುಕು ಕೂಡ ಬದಲಾಗುತ್ತೆ. ನಮ್ಮ ಬದುಕು ಬದಲಾಗಬೇಕು ಅಂತ ಆದರೆ ನಮ್ಮ ಆಲೋಚನೆಗಳು ಬದಲಾಗಬೇಕು, ನಾವು ನೋಡುವ ರೀತಿಗಳು ಬದಲಾಗಬೇಕು. ಮೊಟ್ಟ ಮೊದಲು ಅರ್ಥ ಮಾಡ್ಕೊಂಡ್ಬಿಡೋಣ, ನಾವು ಯಾಕೆ ಬದಲಾಗಬೇಕು, ನಾವ್ಯಾಕೆ ಬದಲಾಗಬೇಕು, ನಾವಿದ್ದಾಗೆ ಇರ್ತೀವಿ. ಹೀಗೇನಾದರೂ ನಾವು ಯೋಚನೆ ಮಾಡಿದ್ರೆ ಖಂಡಿತ ನಾವು ಮೂರ್ಖರಾಗ್ತೀವಿ. ಮೂರ್ಖರು ಮಾತ್ರ ಜೀವನದಲ್ಲಿ ಬದಲಾಗೋದಿಲ್ಲ. ನಾನು ಇದ್ದಾಗೆ ಇರ್ತೀನಿ ಅಂತ ಹೇಳ್ತಾರೆ. ಯಾಕೆ ನಾನು ಬದಲಾಗಬೇಕು? ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಸಾವಿರಾರು ಉಳಿಪೆಟ್ಟುಗಳು ಬಿದ್ದ ನಂತರವೂ ಶಿಲೆ ಮೂರ್ತಿಯಾಗದೆ ಹಾಗೇ ಉಳಿದು ಬಿಟ್ಟರೆ ಅದು ಹೇಗೆ ಸಾರ್ಥಕವಲ್ಲವೋ ಹಾಗೆಯೇ ನಾವು ಕೂಡ ನಮ್ಮ ಬದುಕಿನ ಸಂಕಷ್ಟಗಳು, ನಮ್ಮ ಬದುಕಿನ ಸವಾಲುಗಳು, ನಮ್ಮ ಬದುಕಿನ ಚಾಲೆಂಜಸ್ಸು, ನಮಗೆ ಒದಗಿ ಬಂದಂತಹ ಎಷ್ಟೋ ಪರಿಸ್ಥಿತಿಗಳು ನಮ್ಮನ್ನು ಬದಲಾಯಿಸಬೇಕು, ಬದಲಾಯಿಸತ್ತೆ. ಮತ್ತು ಅದು ನಾವು ಬದಲಾಗೋದಕ್ಕೆ ಬಂದಂಥ ಅವಕಾಶವಾಗಿರುತ್ತೆ. ನಾವು ಅದನ್ನು ಗಮನಿಸದೆ ಹೋದರೆ, ಆ ಮೂಲಕವೂ ನಾವು ಬದಲಾವಣೆಯನ್ನು ತಂದುಕೊಳ್ಳದೆ ಹೋದರೆ, ಬದಲಾವಣೆಗೆ ನಾವು ತೆರೆದುಕೊಳ್ಳದೆ ಹೋದರೆ ನಮ್ಮ ಜೀವನದಲ್ಲಿ ಸಂತೋಷವಾಗಲಿ, ನೆಮ್ಮದಿಯಾಗಲಿ, ಖುಷಿಯಾಗಲಿ, ಸಂತೃಪ್ತಿಯಾಗಲಿ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಬದಲಾಗಬೇಕು ಅಂತ ಹೇಳಿದೆ, ಹೇಗೆ ಅನ್ನೋದನ್ನು ಹೇಳಬೇಕಲ್ಲ. ಹೇಗೆ ಅಂದರೆ ನಾವು ನೋಡುವ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸಿಕೊಂಡು ಬಿಡೋದು. ಹೇಗಪ್ಪ?
ಒಂದು ಸಮಸ್ಯೆ ಬಂದಿದೆ, ಒಂದು ಸವಾಲುಗಳಾಗಿದೆ, ಒಂದು ಕಷ್ಟಗಳು ಎದುರಾಗ್ತಾ ಇದೆ, ಒಂದು ದುಃಖದ ಸನ್ನಿವೇಶ ಇದೆ, ಇನ್ಯಾವುದೋ ಬಹಳ ಕಠಿಣವಾದ ಪರಿಸ್ಥಿತಿ ಇದೆ. ಆ ಎಲ್ಲ ಸಂದರ್ಭವನ್ನು ಇದು ನಾನು ಬದಲಾಗೋದಕ್ಕೆ ಬಂದಂಥ ಅವಕಾಶ ಎನ್ನುವಂಥ ಒಂದು ದೃಷ್ಟಿಕೋನದಿಂದ ಯೋಚನೆ ಮಾಡಿದ್ರು, ನಮ್ಮ ದೃಷ್ಟಿಕೋನದಲ್ಲಿಯೇ ನಾವು ಬದಲಾವಣೆ ಮಾಡಿಕೊಂಡ್ರು ನಾವು ಅದನ್ನು ನೋಡುವ ರೀತಿಯೇ ಬದಲಾಗಿ ಬಿಡುತ್ತೆ. ಅಂದರೆ ಬದುಕಿನಲ್ಲಿ ಬದಲಾವಣೆ ಆಗಬೇಕು ಅಂತ ಆದರೆ ನಮ್ಮ ಆಲೋಚನೆಗಳು ಬದಲಾಗಬೇಕು. ಆಲೋಚನೆಗಳು ಬದಲಾಗಬೇಕು ಅಂತ ಆದರೆ ನಮ್ಮ ದೃಷ್ಟಿಕೋನ ಬದಲಾಗಬೇಕು. ಅಂದರೆ ನಾವು ಅದನ್ನು ನೋಡುವ ರೀತಿ ಬದಲಾಗಬೇಕು. ನಾವು ಅದನ್ನು ನೋಡುವ ರೀತಿ ಬದಲಾದಾಗ ಮಾತ್ರವೇ ನಮ್ಮ ಬದುಕು ಬದಲಾಗುತ್ತೆ. ಈ ನೋಡುವ ರೀತಿಯನ್ನು ನಾವೇ ಬದಲಾಯಿಸಿಕೊಳ್ಳಬೇಕು. ಬೇರೆ ಯಾರೋ ಬಂದು ನಮಗಾಗಿ ಇದನ್ನು ಬದಲಾಯಿಸಲ್ಲ, ಯಾರೋ ಬಂದು ನಮ್ಮ ಬದುಕನ್ನು ಬದಲಾಯಿಸೋಲ್ಲ. ನಾವೇ ನಮ್ಮ ಬದುಕನ್ನು ಬದಲಾಯಿಸಿಕೊಳ್ಳಬೇಕು ನಮ್ಮ ಆಲೋಚನೆಗಳ ಮೂಲಕ, ನಮ್ಮ ದೃಷ್ಟಿಕೋನದ ಮೂಲಕ. ಹಾಗಾಗಿ ಬದಲಾಗಬೇಕು ಅನ್ನೋದು ನಾವು ಬಯಸುವವರೆಗೂ ನಮ್ಮಿಂದ ಬದಲಾವಣೆಯ ಯಾವ ಪ್ರಯತ್ನವೂ ನಡೆಯೋದೇ ಇಲ್ಲ. ನಾವು ಬದಲಾಗಬೇಕು ಅಂತ ಬಯಸಬೇಕು, ಅದಕ್ಕಾಗಿ ಪ್ರಯತ್ನ ಪಡಬೇಕು ಮತ್ತು ಮುಖ್ಯವಾಗಿ ನಮ್ಮ ಆಲೋಚನೆಗಳನ್ನು ಗಮನಿಸಬೇಕು, ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಬೇಕು. ಇಷ್ಟಿದ್ರೆ ಬದಲಾವಣೆ ಖಂಡಿತ ಸಾಧ್ಯ. Bharavase ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.